ಭರವಸೆ ಕೊಟ್ಟು ಎಲ್ಲ ವ್ಯಕ್ತಿಗಳಿಗೂ ಕೂಡ ನಾನು ಇದ್ದೀನಿ, ನನ್ನ ಸಹಾಯ ಹಸ್ತವಾಗಿ ನಿಂತಿರ್ತಕ್ಕಂತಹ K K P travels Prabhakar ಅವರು ಯಾವ ರೀತಿ ಇರ್ತಾರೋ, ಯಾವ ರೀತಿ ಹೋಗ್ತಾರೋ ಎಲ್ರಿಗೂ ಗೊತ್ತಿರೋದೆ.
With each sip from your lips,
ಆದ್ರೆ ನಾನು ಇದ್ದೀನಿ ಅಂತ ಹೇಳ್ಬಿಟ್ಟು ರೆಸಾರ್ಟ್ ಚಂದ್ರ ಅವರು ಬರದೇ ಇರೋಂತ ಇದಕ್ಕೆ ನಮ್ಗೆ ತುಂಬಾ ನೋವು ಆಗ್ತಾ ಇದೆ ಈ ಕಾರ್ಯಕ್ರಮಕ್ಕೆ ಬರದೇ ಇರೋದಕ್ಕೆ.
kissing me dizzy. I fight for composure,
ದಯವಿಟ್ಟು ಎಲ್ಲೇ ಇದ್ರು ಕೂಡ ಅವರಿಗೆ ಹೃದಯಪೂರ್ವಕವಾಗಿ ನಮಸ್ಕಾರ ಹೇಳ್ತಾ ಇದ್ದೀವಿ.
but what fun would that be?
ಈ ಶುಭ ಸಂಜೆ ಮುಳಬಾಗಲ್ ತಾಲೂಕಿನ ಹೆಬ್ಬಣಿ ಗ್ರಾಮದಲ್ಲಿ ಏನು ಈ ಮನೋರಂಜನೆ ಕಾರ್ಯಕ್ರಮಕ್ಕೆ ಆಗಮಿಸಿ ಆಸೀನರಾಗಿರ್ತಕ್ಕಂಥ ನನ್ನ ಅಣ್ಣನ ಸಮಾನರಾದ ಜೆ ಡಿ ಎಸ್ ಪಕ್ಷದ ವಕ್ತಾರರು, ಖ್ಯಾತ ವಕೀಲರು ಎಂ ಎಸ್ ಶ್ರೀನಿವಾಸ ರೆಡ್ಡಿ ಅಣ್ಣವರೇ, ಮತ್ತೊಬ್ಬರು ನಮ್ಮ ಅಣ್ಣನ ಸಮಾನರಾದ ಮುಲ್ಬಾಗಲ್ ನಗರಸಭಾ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಎಂ ಆರ್ ಮುರಳಿ ಅಣ್ಣವರೇ, ಇದೇ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿದ್ರ ಆಗಿರ್ತಕ್ಕಂಥ ನನ್ನ ಸ್ನೇಹಿತರು ಭಾಸ್ಕರ್ ಅವರೇ, ಅದೇ ತರ ನನ್ನ ಸ್ನೇಹಿತರು ಈಗ ತಾನೇ ಪಿ ಎಲ್ ಡಿ ಬ್ಯಾಂಕ್ನಲ್ಲಿ ನಿಮ್ಮೆಲ್ಲರ ಆಶೀರ್ವಾದವನ್ನು ಪಡೆದು ಜಯಶೀಲರಾಗಿ ಇದೇ ಭಾಗದಿಂದ ಜಯಶೀಲರಾಗಿ ಮತ್ತು ಬೈರ್ಕೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿರುವಂತ ಅಶೋಕ್ ಅವರೇ, ಅಶೋಕ್ ಅವರೇ, ಸುಬ್ಬಣ್ಣ ಅವರೇ, ಚಂದ್ರ ಅವರೇ, ಈ ಗ್ರಾಮ ಪಂಚಾಯಿತಿ ಸದಸ್ಯರಾಗಿರ್ತಕ್ಕಂಥ ಆನಂದ್ ರೆಡ್ಡಿ ಅವರೇ, ಏನು ಮಾಧ್ಯಮ ಸ್ನೇಹಿತರೇ, ಮಾಧ್ಯಮ ಮಿತ್ರರೇ, ಮುಖ್ಯವಾಗಿ ಹೆಬ್ಬಣಿ ಯುವಕ ಮಿತ್ರರೆಲ್ಲರಿಗೂ ಮತ್ತು ಹೆಬ್ಬಣಿ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಏನು ಇವತ್ತು ಮನೋರಂಜನೆ ಕಾರ್ಯಕ್ರಮವನ್ನ ನಿಮ್ಮ ಹೆಬ್ಬಣಿ ಗ್ರಾಮದಲ್ಲಿ ಆಯೋಜಿಸಬೇಕು ಅಂತ ಹೇಳಿ ನನಗೆ ಒಂದು ವಾರದ ಹಿಂದೆನೆ ನಮ್ಮ ನಿಮ್ಮ ಯುವಕರೆಲ್ಲರೂ ಸೇರಿ ಆಯೋಜನೆ ಮಾಡಬೇಕು ಅಂತ ಹೇಳಿದಾಗ, ಅಣ್ಣ ನೀವು ಎಲ್ಲಿದ್ದೀರಿ, ಮುಲ್ಬಾಗ್ಲಲ್ಲಿ ಇದ್ದೀನಿ ಅಂತಂದೆ, ಅಲ್ಲಿಗೆ ಬರ್ತೀವಿ ಅಂತಂದ್ರು. ಬೇಡ, ನೀವೇನು ಬರ್ಲಿಕ್ಕೆ ಹೋಗ್ಬೇಡಿ, ನೀವು ಆಯೋಜನೆ ಮಾಡಿ, ನಮ್ಮ ಸಹಕಾರ ನಿಮ್ಗಿರುತ್ತೆ ಅಂತ ಹೇಳಿ ಏನು ಈ ಸಹಕಾರಕ್ಕೆ ಕೈ ಕೊಟ್ಟಿರ್ತಕ್ಕಂಥ, ಸಹಕಾರ ಕೊಟ್ಟಿರ್ತಕ್ಕಂಥ ಇವತ್ತು ನಾವು ನೆನೆಸ್ಕೊಳ್ಳೇಬೇಕಾಗಿರ್ತಕ್ಕಂಥ ನಮ್ಮ ಶಾಸಕರು ಸಮೃದ್ಧಿ ಮಂಜಣ್ಣವ್ರನ್ನ ಮತ್ತೆ ಕಾಡೇನಹಳ್ಳಿ ನಾಗರಾಜಣ್ಣವ್ರನ್ನ ಕೂಡ ನೆನೆಸ್ಕೋಬೇಕು. ಅದೇ ತರ ರೆಸಾರ್ಟ್ ಚಂದ್ರ ಅವರು ಕೂಡ ಬರಬೇಕಾಗಿತ್ತು. ಅವರ ಕಾರ್ಯ ನಿರ್ಮಿತವಾಗಿ ಅವರು ಹೊರಗಡೆ ಹೋಗಿದ್ರಿಂದ ಅವರು ಬರ್ಲಿಕ್ಕೆ ಆಗ್ಲಿಲ್ಲ ಅಂತ ನನಗೆ ಫೋನ್ ಮಾಡಿ ತಿಳಿಸಿದ್ರು. ಅದೇ ಪರವಾಗಿ ನಿಮ್ಗೆಲ್ಲರಿಗೂ ಕೂಡ ನಿಮ್ಮ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ, ಒಂದು ಎಂಥ ಜಾಗದಲ್ಲಿ ನಾನು ಭಾಷಣ ಮಾಡ್ತಿದ್ದೀನಿ ಅಂತಂದ್ರೆ, ಭಾಷಣ ಮಾಡುವಾಗ ಇವತ್ತು ನಾನು ನೆನೆಸ್ಕೊಳ್ಳೇಬೇಕಿಲ್ಲಿ. ನಾನು ಓದಿದ್ದು ಹೆಬ್ಬಣಿಯಲ್ಲಿ. ಯಾವ ಸ್ಕೂಲಲ್ಲಿ ಅಂತಂದ್ರೆ ನಿಮ್ಗೆ ಆಶ್ಚರ್ಯ ಆಗುತ್ತೆ, sir doctor Radhakrishna high school. ಅದು ಬಿಲ್ಡಿಂಗ್ ಬಿಲ್ಡಿಂಗ್ ಬಂದ್ಬಿಟ್ಟು ಇದೇ ಇದೇ ಬಿಲ್ಡಿಂಗ್ ಒಂಬತ್ತನೇ ತರಗತಿ ಓದಿದ್ದು, ಇದೇ ಬಿಲ್ಡಿಂಗ್ ಹತ್ತನೇ ತರಗತಿ ಓದಿದ್ದು. ಇದೆಲ್ಲ ನಾನು ನಿಮ್ಮೆಲ್ಲರ ಮಗನಾಗಿ ಹೆಬ್ಬಣಿ ನನಗೆ ಚಿಕ್ಕ ವಯಸ್ಸಿಂದನೂ ಕೂಡ ಯಾವುದೋ ಒಂಥರ ನನ್ಗೆ ಅನುಬಂಧ ಇದೆ. ಇದೇ ಲೈನಲ್ಲಿ ಹೋದ್ರೆ ನಮ್ಮ ಶೆಟ್ಟಿ ಅವರಿದ್ರು, ನಮ್ಮ ಶ್ರೀಧರ್ ಅವರು, ಪ್ರಸನ್ನ ಅವರು, ಅವರೆಲ್ಲ. ನಾನು ಎಂ ಗೊಲ್ಲಲ್ಲಿಂದ ಎರಡು ಲೀ ಎರಡು ಕಿಲೋಮೀಟರ್ ನಡ್ಕೊಂಡು ಬಂದು ಚಿಕ್ಕ ವಯಸ್ಸಲ್ಲಿ ಒಂದು ಲೀಟರ್ ಹಾಲು ಅವ್ರ ಮನೆಗೆ ಹೋಗಿ ಹಾಕ್ಬಿಟ್ಟು ಮಂತ್ಲಿ ಆಗ್ಲಿ ಅಲ್ಲಿ ಹದಿನೈದು ದಿವಸಕ್ಕೊಮ್ಮೆ ಅವ್ರು ಕೊಡುವ ಕಾಸಲ್ಲಿ ಕೂಡ ನಾವು ಜೀವನ ಮಾಡಕ್ ಬಂದಿದ್ದೀವಿ. ಇವತ್ತಿನ ದಿನ ನಿಮ್ಮೆಲ್ಲರ ಮುಂದೆ ನಾನು ಮಾತಾಡ್ಬೇಕಾದ್ರೆ ಇವೆಲ್ಲ ಕೂಡ ನನ್ನ ಜ್ಞಾಪಕ ಬಂತು. ಅದಕ್ಕೋಸ್ಕರ ನಿಮ್ಮೆಲ್ಲರಿಗೂ ಕೂಡ ಹಬ್ಬದ ಹೆಬ್ಬಣಿ ಕಾರ್ಯಕ್ರಮಕ್ಕೆ ಸತತವಾಗಿ ಇದು ನಾಲ್ಕನೇ ವರ್ಷ ನಾನು ನಿಮ್ಮೆಲ್ಲರ ಜೊತೆ ಕೂಡ ಕೈ ಜೋಡಿಸ್ತಾ ಇದ್ದೀನಿ. ಇದೊಂದೇ ಅಲ್ಲ, ತಿರುಪತಿ ತಿರುಮಲ ಪಾದಯಾತ್ರೆ ಮತ್ತು ಗಣೇಶನ ಹಬ್ಬಕ್ಕೆ ನೀವೇನೇ ಬಂದರೂ ಕೂಡ ನಾನು ನಿಮ್ಮೆಲ್ಲರ ಜೊತೆ ಕೂಡ ಸಹಕಾರ ಕೊಡ್ತಾ ಇದ್ದೀನಿ. ಅದೇ ತರ ಮುಂದಿನ ದಿನಗಳಲ್ಲಿ ನೀವು ಕೂಡ ನಮ್ಮ ಪಕ್ಷದ ಮೇಲೆ, ನಮ್ಮ ಮೇಲೆ ನಿಮ್ಮೆಲ್ಲರ ಆಶೀರ್ವಾದ ಕೂಡ ಇರ್ಲಿ ಅಂತ ಹೇಳ್ತಾ, ನನಗೆ ಈ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನಿಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮತ್ತು ಇನ್ನೊಂದು ಮಕ್ಕಳು ಇಲ್ಲಿ ಏನು ಬಿಲ್ಡಿಂಗ್ ಮೇಲೆ ಕೂತಿದ್ದೀರಾ, ಸ್ವಲ್ಪ ಕುತ್ಕೊಳ್ಳಿ. ಯಾಕಂತಂದ್ರೆ ಅಪ್ಪಿ ತಪ್ಪಿ ಬಿದ್ದರೆ ಪಾಪ ಏಟಾಗುತ್ತೆ. ಎಲ್ಲರೂ ಹಿಂದೆ ಕುತ್ಕೊಳ್ಳಿ, ಎಲ್ಲರೂ ಮೇಲಿಂದ ನೋಡೋರೆಲ್ಲ ಹುಷಾರಾಗಿರಿ. ನೀವು ಕೂಡ ಎಲ್ಲರೂ ಹುಷಾರಾಗಿ ಮನೆಗಳಿಗೆ ಹೋಗಿ ಈ ಕಾರ್ಯಕ್ರಮವನ್ನ ಸಕ್ಸಸ್ ಮಾಡಿಕೊಡಿ. ಯಾವುದೇ ಅಹಿತಕರ ಅಹಿತಕರ ಘಟನೆಗೆ ಆಸ್ಪದ ಕೊಡದೆ ಈ ಕಾರ್ಯಕ್ರಮವನ್ನು ಸಕ್ಸಸ್ ಮಾಡಿ ಕಳಿಸಿ. ಮತ್ತೆ ಏನು ನನಗೆ ಈ ಕಾರ್ಯಕ್ರಮವನ್ನ ನಡೆಸಬೇಕು ಅಂತೇಳಿ ಇದು ಕೊಟ್ಟರು ಎಂಟ್ರಾಮನ್ನು ಎಂಟ್ರಾಮು ಮತ್ತೆ ಶಂಕರು, ನಮ್ಮೆಲ್ಲ ಇನ್ನೊಬ್ಬರು ರವಿ, ಎಲ್ಲ ನಿಮ್ಮ ಯುವಕರಿಗೂ ಕೂಡ ಎಲ್ಲರಿಗೂ ವಂದಿಸುತ್ತಾ, ಮತ್ತೆ ಎಷ್ಟೇ ಕಾರ್ಯ ಕೆಲಸಗಳಿದ್ರೂ ಕೂಡ ನಮ್ಮ ಶ್ರೀನಿವಾಸ ರೆಡ್ಡಿ ಅನ್ನೋರು ಮತ್ತೆ ಎಂ ಆರ್ ಮುರಳಿ ಅನ್ನೋರು ಕೂಡ ಈ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಕ್ಕೆ ಅವರೆಲ್ಲರಿಗೂ ವಂದಿಸುತ್ತಾ, ನಿಮ್ಮೆಲ್ಲರಿಗೂ ವಂದಿಸುತ್ತಾ ನಾನು ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.